ನೀರು ಕೊಡದ ಮೋಜು ಮಾಡುತ್ತಿರುವ ತಾಲೂಕು ಆಡಳಿತಕ್ಕೆ, ರೈತರಿಗೆ ನೀರು ಕೊಡದ ಜಲಪಾತೋತ್ಸವ ಆಚರಿಸುತ್ತಿರುವ ತಾಲೂಕು ಆಡಳಿತಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ! ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ನೀರು, ನೀರು ಬೇಕೇ ಬೇಕು, ಬೇಕೇ ಬೇಕು. ಮಳವಳ್ಳಿ ತಾಲೂಕಿನ ರೈತರಿಗೆ ಅನ್ಯಾಯ ಮಾಡುತ್ತಿರುವ ಜಲಪಾತೋತ್ಸವ ಆಚರಿಸಿ ಮೋಜು ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ! ಏನು ಇಲ್ಲ, ನಮ್ಗೆ ನೀರ್ ಬೇಕು, ಇಲ್ಲ, ನೀರ್ ಬೇಕು ನಮ್ಗೆ. ನಾವು ಈ ಕಾಂಗ್ರೆಸ್ ಭ್ರಷ್ಟ ಸರ್ಕಾರ ಮಳವಳ್ಳಿ ತಾಲೂಕಿನ ಕೆರೆ ಕಟ್ಟೆಗೆ ನೀರ್ ಕೊಡದೆ, ರೈತರಿಗೆ ನೀರ್ ಕೊಡದೆ, ವ್ಯವಸಾಯಕ್ಕೆ ನೀರ್ ಕೊಡದೆ ಎರಡು ದಿನ ಕೋಟ್ಯಾಂತರ ರೂಪಾಯಿ ಹಣವನ್ನ ವೆಚ್ಚ ಮಾಡಿ ಇವತ್ತು ಟೂರಿಸಂ ಹೆಸರಿನಲ್ಲಿ ಇವತ್ತು ಏನು ಮೋಜ್ ಮಾಡ್ಲಿಕ್ಕೆ ಹೊಟ್ಟಿದ್ದಾರೆ. ಡ್ಯಾನ್ಸು, ನೃತ್ಯ, ಸಂಗೀತ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ತಾಲೂಕಿನ ರೈತರ ಹೊಟ್ಟೆಗೆ ಇವತ್ತು ತಣ್ಣೀರ್ ಬಟ್ಟೆಯನ್ನು ಹಾಕ್ತಕ್ಕಂಥ ಕೆಲಸವನ್ನ ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ ಮತ್ತು ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆ. ಇದಕ್ಕೆ ನಾವು ಧಿಕ್ಕಾರ ಹೇಳ್ತಾ ಇದ್ದೇವೆ. ಬಿಜೆಪಿ ಮತ್ತು ನಮ್ಮ ಜೆ ಡಿ ಎಸ್ ಪಕ್ಷಗಳು, ಇವತ್ತು ರೈತ ಸಂಘಟನೆಗಳು ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೇವೆ ಮಳವಳ್ಳಿನಲ್ಲಿ. ಇವತ್ತು ರೈತರಿಗೆ ನೀರು ಕೊಡದೇ ಇರ್ತಕ್ಕಂಥ ಈ ಸರ್ಕಾರಕ್ಕೆ ನಾವು ಧಿಕ್ಕಾರ ಹೇಳ್ತಾ ಇದ್ದೇವೆ. ಇವತ್ತು ತಾಲೂಕು ಆಡಳಿತ ಕಣ್ಣು ಮುಚ್ಚಿ ಕೂತಿದೆ. ಇವತ್ತು ಯಾವುದೇ ಊರಿಗೋದ್ರೂ ಕೂಡ ಕುಡಿಲಿಕ್ಕೆ ನೀರಿಲ್ಲ, ಜನ ಜಾನುವಾರುಗಳಿಗೆ ನೀರಿಲ್ಲ ಅಂತ ಸ್ಥಿತಿಯನ್ನ ಇವತ್ತು ಈ ತಾಲೂಕು ಆಡಳಿತ ನಿರ್ಮಾಣ ಮಾಡಿ ಇವತ್ತು ಕುಣಿತಕ್ಕಂಥ ಕೆಲಸವನ್ನ ಜಲಪಾತೋತ್ಸವ ಹೆಸರಿನಲ್ಲಿ ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ಧಿಕ್ಕಾರ ಹೇಳ್ತಾ ಇದ್ದೇವೆ. ಹೊಟ್ಲು ಪೈರಿಗೆ ನೀರಿಲ್ಲ, ಇವತ್ತು ನಾಟಿಗೆ ನೀರಿಲ್ಲ, ಇವತ್ತು ಇವತ್ತು ಕುಡಿಯಕ್ ನೀರಿಲ್ಲ. ಇಂಥ ಸ್ಥಿತಿಯನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತು ನಾವು ಧಿಕ್ಕಾರ ಹೇಳಲಿಕ್ಕೆ ಸೇರಿದ್ದೇವೆ. ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ. ಯಾವುದೇ ನಮ್ಮ ಹೋರಾಟಗಾರರನ್ನ ನೀವು ಪೊಲೀಸ್ ಬಿಟ್ಟು ಎದುರಿಸಿ ಬಂಧಿಸಬಾರ್ದು ಅಂತ ಹೇಳಿ ನಾನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.